ವಿವಿಧ ಯೋಜನೆಗಳ ಕುರಿತು ಇಂದು ಮಹಾನಗರ ಪಾಲಿಕೆಯಲ್ಲಿಂದು ಸಾಮಾನ್ಯ ಸಭೆಯನ್ನ ಜಿಲ್ಲೆಯ ಶಾಸಕರಾದ ಸ್ವರೂಪ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ವಾರ್ಡ್ಗಳ ಅಧ್ಯಕ್ಷರು ತಮ್ಮ ಕುಂದುಕೊರತೆಯ ಬಗ್ಗೆ ಸ್ವರೂಪ್ ಅವರೊಂದಿಗೆ ಚರ್ಚಿಸಿದರು. ಈ ವೇಳೆ ಶಾಸಕರು ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದಲ್ಲದೆ ನಗರ ವ್ಯಾಪ್ತಿಯಲ್ಲಿ ಬಾಕಿ ಉಳಿಸಿರುವ ಕೆಲಸಗಳನ್ನು ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ತಾಕೀತು ಮಾಡಿದರು.
ಎಷ್ಟು ದಿನ ಆಯ್ತು ಪೇಪರ್ ಬಂದು ನ್ಯೂಸ್ ಪೇಪರ್ಲಿ?
ನಾನು ಸಭೆ ಮಾತಾಡ್ತಿದ್ದಿದ್ದು.
ಒಂದು ನಿಮಿಷ, ಅದು ಯಾವಾಗ ಆಗಿದ್ದದು?
ಒಂದು ಒಂದು ಹತ್ತು ಹದಿನೈದು ದಿವಸ ಆಗಿದೆ ಸರ್.
ಹದಿನೈದು ದಿನದ ಮೇಲಾಗಿದೆ, ಇಪ್ಪತ್ತು ದಿನ ಆಗಿದೆ ಸರ್.
ಇಪ್ಪತ್ತು ದಿನ ಒಂದು ತಿಂಗಳು ಆಯ್ತು.
ಹೌದು.
ಆ ಕೂಡಲೇ ಆಗಿದ್ದ ಏನು ಪತ್ರಿಕೆ ಪತ್ರಿಕೆಯಲ್ಲಿ ಬಂದಿದ್ದ ಕೂಡಲೇ ಸಭೆನ ಒಂದು ವಿಶೇಷ ಸಭೆ ಕರಿಬೋದಾಯ್ತಲ್ಲ ನಾಲ್ಕು ದಿನದಲ್ಲಿ. ವಿಶೇಷ ಸಭೆ ಕರೆಯೋಕೆ ಎಷ್ಟು ದಿನ ಸರ್ ಅವಕಾಶ ಇರೋದು?
ಇಂಥ ವಿಷಯದ ಬಗ್ಗೆ ಗಮನ ಹರಿಸಿಲ್ಲ.
ಅಲ್ಲ, ಎಷ್ಟು ದಿನ ನಮ್ಗೆ ಕಾಲಾವಕಾಶ? ನಾಲ್ಕು ದಿನಕ್ಕೆ ನಾವು ವಿಶೇಷ ಸಭೆ ಕರಿಬೋದು ಕರಿಬೋದಾಯ್ತಲ್ಲ ಆಗ್ಲೇ.
ಏನಕ್ಕೋಸ್ಕರ ಇಂಥ ನಿರ್ಲಕ್ಷ್ಯ ಬಗ್ಗೆ
ಒಂದ್ ತಿಂಗಳು ಒಂದ್ ತಿಂಗಳು ಆದ್ಮೇಲೆ
ಸರ್, ಈಗ ಆಯ್ತಲ್ಲ, ಅಲ್ಲ ಈಗ ಮುಗೀತಲ್ಲ ಬಿಡಿ, ಕರ್ದಿಲ್ಲ ಅಲ್ಲ, ಈಗ ಕರ್ದಿರ್ಲಿಲ್ಲ, ಮುಗೀತು.
ಆಯ್ತು. ಹಾ ಆಯ್ತು.
ಈಗ ಕರ್ದಿದ್ದೀರಾ?
ಮಂಡನೆ ಮಾಡಿ ಸನ್ಮಾನ್ಯ ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎಲ್ಲ ಮೂವತ್ತೈದು ಜನ ನಗರಸಭೆ ಪಾಲಿಕೆ ನಗರ ಆಗ ನಗರಸಭೆ ಇತ್ತು, ನಗರಸಭೆ ಸದಸ್ಯರು ಎಲ್ಲ ನಾಮಿನೇಟ್ ಕೌನ್ಸಿಲರ್ ಎಲ್ಲ ಅವ್ರ ಮುಂದೆ ನಡೆದಂತ ಸಭೆಯನ್ನ ನೀವು ರೆಸಲ್ಯೂಷನ್ ಬುಕ್ ಸೈನ್ ಮಾಡಿಸ್ಕೊಂಡಿಲ್ವಾ ಸರ್? ಆ ರೆಸಲ್ಯೂಷನ್ ಬುಕ್ ಸೈನ್ ಮಾಡಿಸ್ಕೊಂಡಿದ್ನ ನಮಗೆ ಹಿಂದಿನ ಸಭೆ ನಡವಳಿಕೆ ಬರಬೇಕು ಬಿಡುವ. ಕಳೆದ ಮೀಟಿಂಗ್ ಅಲ್ಲಿ ನೀವು ಕೊಡ್ತೀನಿ ಅಂತ ಹೇಳಿದ್ರೆ ಆಯ್ತು, ಕೊಡೋದ್ ಬೇಡ, ಸೇರ್ಸ್ಕೋಬೇಕಲ್ವಾ ಸರ್? ಸರ್ ಇವತ್ತೇನಾದ್ರೂ ಇವ್ರು ಇಲ್ಲಿ ಕೂತವ್ರೆ ಅನ್ನೋದಕ್ಕೆ ಆ ಸಭೆನೇ ಕಾರಣ.
ಕೊಡಿಸ್ತೀನಿ ಬಿಡಿ ಸರ್.
ಏನು ಪಕ್ಷದ ತೀರ್ಮಾನದ ವಿರುದ್ಧವಾಗಿ ದಯವಿಟ್ಟು ಇವೆಲ್ಲ ಬರ್ಕೋಬೇಕಪ್ಪ ಸುಮ್ಮನೆ ಪಕ್ಷದ.
ತಡೀರಿ ನಿಮಿಷ. ಸರ್, ಇವ್ರು ಹೇಳ್ತಾರೆ.
ಇನ್ನು ಈ ವೇಳೆ ಗೌರಿ ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ಮಹಾನಗರ ಪಾಲಿಕೆ ಸಭಾಂಗಣದಲ್ಲಿ ಶಾಸಕ ಸ್ವರೂಪ್ ಪ್ರಕಾಶ್ ನೇತೃತ್ವದಲ್ಲಿ ಪೌರಕಾರ್ಮಿಕರಿಗೆ ಬಾಗಿನ ವಿತರಣೆ ಮಾಡಲಾಯಿತು. ಶಾಸಕ ಸ್ವರೂಪ್ ಪ್ರಕಾಶ್, ಮಹಾನಗರ ಪಾಲಿಕೆಯ ಮೇಯರ್ ಹೇಮಲತಾ ಹಾಗೂ ಮಹಾನಗರ ಪಾಲಿಕೆಯ ಎಲ್ಲ ಸದಸ್ಯರು ಹಾಗೂ ಅಧಿಕಾರಿ ಸಿಬ್ಬಂದಿಗಳ ಸಮ್ಮುಖದಲ್ಲಿ ಪೌರಕಾರ್ಮಿಕರಿಗೆ ಗೌರವಪೂರ್ವಕವಾಗಿ ಬಾಗಿನ ವಿತರಿಸಿ ಗೌರಿ ಗಣೇಶ ಹಬ್ಬದ ಶುಭಾಶಯ ಕೋರಿದರು. ನಂತರ ಮಾತನಾಡಿದ ಶಾಸಕ ಸ್ವರೂಪ್ ಪ್ರಕಾಶ್, ಹಾಸನ ನಗರ ಸ್ವಚ್ಛತೆಯಲ್ಲಿ ಪೌರಕಾರ್ಮಿಕರು ಬಹಳ ಪ್ರಮುಖ ಪಾತ್ರ ವಹಿಸುತ್ತಾರೆ. ಅಂತಹವರನ್ನ ಹಬ್ಬ ಹರಿದಿನಗಳಲ್ಲಿ ಗುರುತಿಸಿ ಅವರಿಗೆ ಗೌರವ ಸಲ್ಲಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ಸಮಾಜಕ್ಕೆ ಪೌರಕಾರ್ಮಿಕರ ಕೊಡುಗೆ ಅಪಾರ ಎಂದು ಬಣ್ಣಿಸಿದರು.
ನಗರ ಪಾಲಿಕೆಯ ಮಹಾಪೌರರಾದಂಥ ಹೇಮಲತಾ ಕಮಲ್ ಕುಮಾರ್ ಅವರು, ಅದೇ ರೀತಿ ಎಲ್ಲ ಗೌರವಾನ್ವಿತ ಎಲ್ಲ ನಗರ ಪಾಲಿಕೆ ಎಲ್ಲ ಸದಸ್ಯರು ಮತ್ತು ಎಲ್ಲ ನಮ್ಮ ಕಮಿಷನರ್ ಇರ್ಬೋದು ಮತ್ತು ಎ ಡಬ್ಲ್ಯೂ ಇಂಜಿನಿಯರ್ಸ್ ಇರ್ಬೋದು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು, ಅದೇ ರೀತಿ ಎಲ್ಲ ನಮ್ಮ ಮಹಾ ಏನು ಪೌರ ಕಾರ್ಮಿಕರು, ವಿಶೇಷವಾಗಿ ಇವತ್ತು ಬಾಗಣ ಕೊಡೋ ಮುಖಾಂತರ ನಗರ ಪಾಲಿಕೆ ವತಿಯಿಂದ ಎಲ್ಲ ಸದಸ್ಯರು ಎಲ್ಲ ಅಧ್ಯಕ್ಷರೆಲ್ಲ ಸೇರಿ ಏನು ಹಾಸನ ಏನು ನಗರವನ್ನು ಸ್ವಚ್ಛತೆಯನ್ನು ಕಾಪಾಡುವಂಥ ಎಲ್ಲ ನಮ್ಮ ಪೌರ ಕಾರ್ಮಿಕರಿಗೆ ಇವತ್ತು ಬಾಗಣ ಕೊಡೋ ಮುಖಾಂತರ ಗೌರಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ನಾನು ಎಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ಈ ಸಂದರ್ಭದಲ್ಲಿ ನಮ್ಮ ಹಾಸನ ನಗರವನ್ನು ಬಹಳ ಸ್ವಚ್ಛತೆಯಿಂದ ಇಡಲಿಕ್ಕೂ ಕೂಡ ಅವರ ಶ್ರಮ ಬಹಳ ದೊಡ್ಡ ಮಟ್ಟದ್ದು. ಹಾಗಾಗಿ ಭಗವಂತ ತಮಗೆ ತಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಅದೇ ರೀತಿ ಎಲ್ಲ ನಮ್ಮ ಗೌರವಾನ್ವಿತ ಎಲ್ಲ ನಮ್ಮ ಸದಸ್ಯರು ಕೂಡ ಅವರ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ. ಮತ್ತು ಎಲ್ಲ.
ಪೌರಕಾರ್ಮಿಕರು ಲೇಡೀಸ್ಗಳಿಗೂ ಮತ್ತು ಜೆಂಟ್ಸ್ಗಳಿಗೂ ನನ್ನ ನಮಸ್ಕಾರಗಳು. ನಾನು
ಮುಂದೆ ಬನ್ನಿ.
ನಾನು ಮೊದಲ ಬಾರಿಗೆ ಮೇಯರ್ ಆಗಿ ಸ್ಥಾನವನ್ನು ವಹಿಸ್ಕೊಂಡಿದ್ದೀನಿ ಹಾಗೂ ಈ ದಿವಸ ನಾನು ಮೀಟಿಂಗ್ ಇಟ್ಕೊಂಡಿದ್ದೀನಿ. ಆ ಮೀಟಿಂಗು ಚೆನ್ನಾಗಿ ನಡೀಲಿ ಅಂತ ನಿಮ್ಮ ಹತ್ರ ಪ್ರಾರ್ಥಿಸ್ತೇನೆ. ಮತ್ತೆ ಈಗ ಇವತ್ತು ನಾನು ಏನು ಹೇಳ್ಕೊತಾ ಇದ್ದೀನಿ ಅಂದರೆ, ಮಹಾ ಜ ಪೌರರೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅವರಿಗೆ ಇವತ್ತು ಬಾಗಣ ಕೊಡುವ ಕಾರ್ಯಕ್ರಮ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು.